ಹಾಯ್, ಹಲೋ, ನಮಸ್ಕಾರ. ಇವತ್ತೆಲ್ಲಿಗೆ ಹೋದಂತ ಹೇಳಿದ್ರೆ ಭಂಡಾರ್ಕಾರ್ಸ್ ಕಾಲೇಜ್ ಕುಂದಾಪುರ, ಇಲ್ಲಿ ಯಕ್ಷಗಾನ ಕಾಂಪಿಟೇಷನ್ ಕಾಮ್ಕೆ. ನಾನು ಹೋಪತ್ತಿಗೆ ನನ್ನನ್ನು welcome ಮಾಡೋದು ನಮ್ಮ ಭಾಗವತರ ಪಂಚಮಿ. ನಾನು ಹೋಪತ್ತಿಗೆ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟ್ ಆಯ್ದಿತ್ತು. ನಾನು ಸೀದಾ ಹೋಗಿ ಯಕ್ಷಗಾನ ಕಾಂಪಿಟೇಷನ್ ಕಾಂಬಕ್ಕೆ ಶುರು ಮಾಡಿದೆ. ಅಷ್ಟೇ ಅಲ್ಲದೆ ನೇರಂಬಳ್ಳಿ ನಾರಾಯಣರಾವ್ ಯಕ್ಷಗಾನ ವಸ್ತು ಸಂಗ್ರಹಾಲಯ ಕೂಡ ಆವತ್ತೇ ಉದ್ಘಾಟನೆ ಮಾಡಿದ್ರು. ನಿಜ ಹೇಳ್ಕಂದ್ರೆ ಇದನ್ನ ಎಲ್ಲರೂ ಹೋಗಿ ಕಾಣ್ಕ, ಅಷ್ಟು ಒಳ್ಳೆದಾಗಿ ಮಾಡಿರು. ವಿಡಿಯೋದಲ್ಲೇ ಕಾಣ್ಲಕ್ಕ ಎಲ್ಲದಕ್ಕೂ ಡಿಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿರು. ಬಡಗಿನ ಕೃಷ್ಣ ವೇಷ ಆಗಿರ್ಲಕ್ಕ, ರಾಜವೇಷ ಆಗಿರ್ಲಕ್ಕ, ಹಾಗೆ ಹಾಸ್ಯಗಾರನ ವೇಷ ಆಗಿರ್ಲಕ್ಕ, ಬಣ್ಣದ ವೇಷ ಆಗಿರ್ಲಕ್ಕ, ಹೀಗೆ ತುಂಬ ವಿಷಯಗಳನ್ನು ಇವರು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರು. ಅಷ್ಟೇ ಅಲ್ಲದೆ ಸಾಂಪ್ರದಾಯಿಕ ಮುಖವರ್ಣಿಕೆಯನ್ನು ಕೂಡ ಇವರು ಇಲ್ಲಿ ಪರಿಚಯ ಮಾಡಿರು. ಎಂಟ್ರಿ ಕೊಡುವತ್ತಿಗೆ ಈ ರಂಗಸ್ಥಳ ಹಿಮ್ಮೇಳ ಎಲ್ಲರನ್ನ ಅಟ್ರಾಕ್ಟ್ ಮಾಡುತ್ತು. ಈ ಹಿಮ್ಮೇಳದವ್ರು ಯಾರಂತ ಗೊತ್ತಾದರೆ ಪ್ಲೀಸ್ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಕೆಲವು ದಿಗ್ಗಜರ ಫೋಟೋ, ಕೆಲವು ಕಲಾವಿದರ ಫೋಟೋ, ಹಾಗೆ ನನ್ನ ಫೇವ್ರೇಟ್ ಭಾಗವತರ ಫೋಟೋ ಎಲ್ಲ ಡಿಸ್ಪ್ಲೇ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನು ಅವರು ಎಕ್ಸ್ಪ್ಲೇನ್ ಮಾಡಿರು. ತಪ್ಪದೆ ವಿಸಿಟ್ ಕೊಡಿ. ನಾನು ಯಕ್ಷಗಾನ ಮ್ಯೂಸಿಯಂ ಕಣ್ಕಂಡು ಸೀದಾ ಯಕ್ಷಗಾನ ಕಾಂಪಿಟೇಷನ್ ಕಾಂಬಕ್ಕೆ ಹೋದೆ. ಅಲ್ಲಿ ನಮ್ಮ ಫೇವ್ರೇಟ್ ಫೋಟೋಗ್ರಾಫರ್ ಮುನ್ನಣ್ಣ ಸಿಕ್ಕಿದ್ರು. ಈ ಚಂಡೆಗಾರರು ಒಂಥರ BCK ಕಾಲೇಜಿದ್ದು centre of attraction ಆಯ್ದಿರು. ಎಂತಕ್ಕಂತ ಹೇಳ್ರೆ, ಯಾರ ಹತ್ರ ಕೇಂದ್ರು ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂತ ಹೇಳ್ತಿದ್ದೀರು. ಹಾಗೆಲ್ಲರೂ ಕರೆದು ಕರೆದು ಇವ್ರು ಜೂನಿಯರ್ ವಿರಾಟ್ ಕೊಹ್ಲಿ ಆದರು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೆ. ಟಾಟಾ, ಬಾಯ್ ಬಾಯ್.